ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಡೆಲ್ಲಿಯಲ್ಲೇ ಸಿದ್ದರಾಮಯ್ಯನವರು ಯಾವ ಗೊಂದಲನೂ ಇಲ್ಲ, ನಾನೇ ಸಿಎಂ ಅನ್ನೋ ಘೋಷಣೆಯನ್ನ ಮೊಳಗಿಸಿರೋ ಹೊತ್ತಲ್ಲಿ ಕ್ಲಿಯರ್ ಕಟ್ ಆಗಿ ಅಧಿಕಾರ ಹಂಚಿಕೆಯ ಒಪ್ಪಂದ ಏನು ಅನ್ನೋದು ಡೆಲ್ಲಿಯಲ್ಲಿ ಮೊದಲ ಬಾರಿಗೆ ಓಪನ್ ಆಗಿದೆ. ಡೆಲ್ಲಿಯಲ್ಲೇ ಓಪನ್ ಆಗಿದೆ. ಆ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ. ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿ ಅವರ ಜೊತೆಗೆ ಸಿಗದ ಭೇಟಿ ಅವಕಾಶ, ಸೋನಿಯಾ ಮೀಟಾದ ಡಿ ಕೆ ಪ್ರಿಯಾಂಕಾ ಗಾಂಧಿ ಅವರ ಜೊತೆಗಿನ ಮಾತುಕತೆ, ಎಲ್ಲ ಬಿಗ್ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ಎಲ್ಲೆಡೆ ಸಿದ್ದರಾಮಯ್ಯನವರ ಸುದ್ದಿಗೋಷ್ಠಿ ಸಂಚಲನ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಡೆಲ್ಲಿಗೆ ಹೋಗಿ ಘೋಷಣೆ ಮಾಡಿದ್ದಾರೆ. ಇಲ್ಲೇ ಹೇಳ್ಬೋದಿತ್ತು ಅವರು, ಆದ್ರೆ ಅದಕ್ಕಷ್ಟು ಮಹತ್ವ ಇರ್ತಿರ್ಲಿಲ್ಲ. ಡೆಲ್ಲಿಯಲ್ಲಿ ಕೂತು ಅದೇ ಒಂದು ರೂಮಲ್ಲಿ ಕೂತು ಘೋಷಣೆ ಮಾಡಿದ್ರು ಕೂಡ ಅದು ಡೆಲ್ಲಿ ಅನ್ನೋದು ಹೆಚ್ಚು ಮಹತ್ವ ಪಡ್ಕೊಳ್ಳುತ್ತೆ, ಚಾನೆಲ್ಗಳಲ್ಲಿ ಹೈಪ್ ಆಗತ್ತೆ, ಡೆಲ್ಲಿಯಲ್ಲೇ ಘೋಷಣೆ ಅಂತ. ಆದ್ರೆ ಡೆಲ್ಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದು ಘೋಷಣೆ ಮಾಡಿದ್ರೆ ಅದರ ತೂಕವೇ ಬೇರೆ ಇರ್ತಿತ್ತು, ಮತ್ತದು ಫುಲ್ ಸ್ಟಾಪ್ ಆಗ್ತಿತ್ತು. ಇವತ್ತು ರಾಹುಲ್ ಗಾಂಧಿ ಅವರು ಸಿಕ್ಕಿಲ್ಲ ಸಿದ್ದರಾಮಯ್ಯನವ್ರಿಗೆ. ನಿನ್ನೆ ಏನು ಹೇಳಿದ್ರು, ಪ್ರಯತ್ನ ಮಾಡ್ತಾ ಇದ್ದೀನಿ ಭೇಟಿ ಮಾಡೋದಿಕ್ಕೆ, ಆದ್ರೆ ರಾಹುಲ್ ಗಾಂಧಿ ಅವ್ರ ಜೊತೆ ಭೇಟಿಗೆ ಅವಕಾಶ ಸಿದ್ದರಾಮಯ್ಯನವ್ರಿಗೆ ಸಿಕ್ಕಿಲ್ಲ. ಕ್ಲಿಯರ್ ಕಟ್ ಆಗಿ kharge ಅವ್ರ ಜೊತೆಗೂ ಮೀಟಿಂಗ್ ಮಾಡಿಲ್ಲ, surjewala ಅವ್ರ ಜೊತೆಗೆ ಸಂಜೆ ಆರು ಗಂಟೆಗೆ ಮೀಟಿಂಗ್ ಇದೆ. ಯಾಕಂದ್ರೆ surjewala ಅವರೇ ಕರೆದಿದ್ದಾರೆ. ಇಲ್ಲಿ ದೂರು ಕೊಟ್ಟಿರುವಂತಹ ಶಾಸಕರದ್ದೆಲ್ಲ ರಿಪೋರ್ಟ್ ಇದೆಯಲ್ಲ, ಅದನ್ನ ಡಿಸ್ಕಸ್ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವ್ರಿಗೆ, dkshivakumar ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ಲಿದ್ದಾರೆ surjewala ಅವರು. ಅದು ಅವರೇ ಕರೆದಿರುವಂತಹ ಮೀಟಿಂಗು. ಸೊ ಯಾರನ್ನೂ ಮೀಟ್ ಆಗದ ಸಿದ್ದರಾಮಯ್ಯನವರು ಮಾಡಿರುವ ಘೋಷಣೆ ಅನ್ನೋದು ನಂಬರ್ ಒನ್. ಯಾಕಾಗ ಮಾಡಿದ್ರು ಹಾಗಾದ್ರೆ? ಇಲ್ಲಿ ಮಾಡೋದಕ್ಕೂ ಅಲ್ಲಿ ಮಾಡೋದಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಹೈಕಮಾಂಡ್ ಭೇಟಿ ಇಲ್ಲದೆ ಮಾಡಿರೋ ಘೋಷಣೆ ಆಗಿರೋದ್ರಿಂದಾಗಿ. ವಿಶೇಷತೆ ಏನು ಅಂದ್ರೆ ಇಷ್ಟೇ, ಇವತ್ತೇನು ಮೀಟಿಂಗ್ ಆಗಿಲ್ಲ. ಇನ್ನ ಬಿಹಾರ್ ಎಲೆಕ್ಷನ್ ಇರೋದ್ರಿಂದಾಗಿ ಎಲ್ಲರೂ ಬ್ಯುಸಿ ಆಗ್ಬಿಡ್ತಾರೆ. ಸೊ ಒಂದೆರಡು ತಿಂಗಳಂತೂ ಇದ್ರ ಬಗ್ಗೆ ವಿಚಾರ ಅಷ್ಟು ಸೀರಿಯಸ್ ಆಗಿ ಹೈಕಮಾಂಡ್ ಮಟ್ಟದಲ್ಲಿ ನಡೀರೋ ನಡೆಯೋ ಚಾನ್ಸಸ್ ಕಡಿಮೆ. ಹಾಗಾಗಿ ಅಲ್ಲಿ ತನಕ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕಬಹುದು ಮೀಡಿಯಾ ರಿಪೋರ್ಟ್ ಮೂಲಕ ಅನ್ನೋದಿರಬಹುದು ಸ್ಟ್ರಾಟಜಿ. ಎಲ್ಲ ಮೀಡಿಯಾಗಳಲ್ಲಿ ಡೆಲ್ಲಿಯಲ್ಲೇ ಕೂತು ಘೋಷಣೆ ಮಾಡಿದ ಮುಖ್ಯಮಂತ್ರಿ ಅನ್ನುವಂಥ ಸುದ್ದಿಗಳು ಮೊಳಗಿದಾಗ ಸಿದ್ದು ಕ್ಯಾಂಪ್ನ ಶಾಸಕರು ಕೂಡ ಆತ್ಮವಿಶ್ವಾಸ ಭರಿತರಾಗ್ತಾರೆ ಮತ್ತು ವಿರೋಧಿ ಬಣದ ಶಾಸಕರು ಅಂದ್ರೆ ಡಿ ಕೆ ಕ್ಯಾಂಪ್ನ ಶಾಸಕರು ಕೂಡ ಸೈಲೆಂಟ್ ಆಗ್ತಾರೆ ಅನ್ನೋದರ ಸ್ಟ್ರಾಟ ಸ್ಟ್ರಾಟಜಿ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಿದೆ ಒಂದು. ಎರಡನೇದಾಗಿ ಫಸ್ಟ್ ಟೈಮು ಡೆಲ್ಲಿಯಲ್ಲಿ ನೋಡಿ ಸಿದ್ದರಾಮಯ್ಯನವ್ರ ಬಾಯಲ್ಲೇ ಅಧಿಕಾರ ಹಂಚಿಕೆ ಒಪ್ಪಂದ ಏನು, ಈ ಸರ್ಕಾರ ಬಂದಾಗ ಹೈಕಮಾಂಡ್ ಏನ್ ಹೇಳಿತ್ತು ಅನ್ನೋದನ್ನ ಸಿದ್ದರಾಮಯ್ಯನವರೇ ಓಪನ್ ಆಗಿ ಹೇಳಿದ್ದಾರೆ. ನಾವು ಏನ್ ತೀರ್ಮಾನ ತಗೊಳ್ತೀವೋ ಅದಕ್ಕೆ dkshivakumar ಮತ್ತು ಸಿದ್ದರಾಮಯ್ಯನವರು ಇಬ್ರು ಬದ್ಧರಾಗಿರ್ಬೇಕು ಅನ್ನುವ ಮಾತು ತಗೊಂಡು ಈ ಸರ್ಕಾರ ರಚನೆ ಆಯ್ತು. ಅಂದ್ರೆ ಸಿದ್ದರಾಮಯ್ಯನವರನ್ನ ಸಿ ಎಂ ಆಗಿ ಮಾಡುವ ಮುಂಚೆ ಹೈಕಮಾಂಡ್ ಅವ್ರ ಮಾತಲ್ಲೇ ಕೇಳಿಸ್ಕೊಳ್ಳಿ, ಬೈಟ್ ಹಾಕ್ತೀವಿ, ಮಾಡುವ ಮುಂಚೆ, ಸಿ ಎಂ ಆಗಿ ಮಾಡುವ ಮುಂಚೆ ಹೈಕಮಾಂಡ್ ಇಬ್ಬರನ್ನೂ ಕೂರಿಸ್ಕೊಂಡು ಹೇಳಿದ್ದು, ನಾವು ಏನ್ ತೀರ್ಮಾನ ತಗೊಳ್ತೀವೋ ಯಾವಾಗ್ಲಾದ್ರೂ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೆ ಅದು ಯಾವಾಗಾದ್ರೂ ಇರ್ಬೋದು, ನಾವು ಯಾವ ತೀರ್ಮಾನ ತಗೊಳ್ತೀವೋ ಇಬ್ಬರೂ ಅದನ್ನ ಒಪ್ಪಿಕೊಳ್ಳಬೇಕು ಅನ್ನುವಂಥ ಕಂಡೀಷನ್ ಹಾಕಿ ಸಿದ್ದರಾಮಯ್ಯನವರನ್ನ ಸಿ ಎಂ ಮಾಡಲಾಗಿದೆ. ಸೊ ಸಿದ್ದರಾಮಯ್ಯನವರು ಇವತ್ತೂ ಹೇಳಿದ್ದಾರೆ ಏನಂತ, ಸಿ ಎಂ ಬದಲಾವಣೆ ಮತ್ತು ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಈಗಿಲ್ವಲ್ಲ, ಖಾಲಿ ಎಲ್ಲಿದೆ ಈಗ, ಅಂಥದ್ದೇನೂ ಇಲ್ಲ. dkshivakumar ಅವರೇ ಹೇಳ್ಬಿಟ್ಟಿದ್ದಾರಲ್ಲ, ಇನ್ನೇನು ಅಂತಾರೆ, ಹೊಸದೇನು ಹೇಳಿಲ್ಲ ಅವ್ರು ಇವತ್ತು. dkshivakumar ಅವರೇ ಹೇಳಿದ್ದಾರೆ ಖಾಲಿ ಇಲ್ಲ ಅಂತ, ಇನ್ನೇನ್ ಖಾಲಿ ಇದೆ, ನಾನೇ ಸಿ ಎಂ ಆಗಿರ್ತೀನಿ ಅಂತ ಮತ್ತೊಮ್ಮೆ ರಿಪೀಟ್ ಮಾಡಿದ್ದಾರೆ. ಅದನ್ನ ಹೊರತುಪಡಿಸಿದಂತೆ ಸಿದ್ದರಾಮಯ್ಯನವರು ಹೊಸತೇನೂ ಹೇಳಿಲ್ಲ. ಸಿದ್ದರಾಮಯ್ಯನವರು ಕಡೆಯದಾಗಿ ಒಂದು ಮಾತು ಹೇಳ್ತಾರೆ, ಹೈಕಮಾಂಡ್ ನಿರ್ಧಾರ ತಗೊಂಡ್ರೆ ನಾನು ಪಾಲಿಸ್ತೀನಿ ಅಂತ. ಮತ್ತು ಇಪ್ಪತ್ತೆಂಟು ನಾಯಕತ್ವ ಯಾರದ್ದು ಸರ್ ಅನ್ನೋ ಪ್ರಶ್ನೆ ಬರುತ್ತೆ. ಅಲ್ಲೂ ಕೂಡ ಇಪ್ಪತ್ತ್ ಮೂರದ್ದೇ ಎಲ್ಲ ಯಥಾವತ್ತು ಮುಂದುವರಿಯುತ್ತೆ, ಆದ್ರೆ ಹೈಕಮಾಂಡ್ ತೀರ್ಮಾನ ಏನ್ ತಗೊಳತ್ತೋ ಒನ್ಸ್ ಅಗೇನ್ ಅದಕ್ಕೆ ಬದ್ಧನಾಗಿರ್ತೀನಿ ಅನ್ನುವ ಮೂಲಕ ಹೈಕಮಾಂಡ್ ತೀರ್ಮಾನ ಮಾಡಿದ್ದೇ ಹೌದಾದ್ರೆ ಸಿದ್ದರಾಮಯ್ಯನವರು ಇಳಿಬೇಕಾಗತ್ತೆ. ಆ ತೀರ್ಮಾನ ಮಾಡುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ಅದು ಕ್ಲಿಯರ್ ಆಗಿದೆ. ಅವ್ರ ಬಾಯಲ್ಲೇ ಒಪ್ಪಂದ ಏನಾಗಿದೆ ಅನ್ನೋದು ಕ್ಲಿಯರ್ ಆಗಿದೆ. ಹಾಗೆ dkshivakumar ಅವರು ಇವತ್ತು ಡೆಲ್ಲಿಲಿ ಏನ್ ಮಾಡಿದ್ದಾರೆ, ಬುಧವಾರ ಪ್ರಿಯಾಂಕಾ ವಾದ್ರಾ ಅವ್ರ ಜೊತೆಗೆ ಮೀಟ್ ಆಗಿದ್ದಾರೆ dkshivakumar ಅವರು ಅನ್ನೋದು ಸಿಗ್ತಿರುವಂತ ಇನ್ಫಾರ್ಮೇಶನ್. ಪ್ರಿಯಾಂಕಾ ವಾದ್ರಾ ಅವರ ಜೊತೆಗೆ ಮತ್ತು Sonia Gandhi ಅವ್ರ ಜೊತೆಗೆ ವಿಡಿಯೋ ಕಾಲ್ ಅಲ್ಲಿ ಅವತ್ತು ಸಿದ್ದರಾಮಯ್ಯನವರು ಸಿ ಎಂ ಆಗ ಆಗಬಾರ್ದು ಅಂತ ಹಠ ಹಿಡಿದು ಇವ್ರು ಕೂತಿದ್ದಾಗ Sonia Gandhi ಅವರು ವಿಡಿಯೋ ಕಾಲ್ ಮೂಲಕ ಬಂದು ಭರವಸೆ ಕೊಟ್ಟ ಮೇಲೇನೆ dkshivakumar ಅವರು ಪಟ್ಟು ಸಡಿಲಿಸಿದ್ದು ಆಯ್ತು ಅಂತ ಒಪ್ಪಿಕೊಂಡಿದ್ದು ಅನ್ನೋದು ಡೆಲ್ಲಿ ಉನ್ನತ ಮೂಲಗಳ ಮಾಹಿತಿ. ಸೊ ಅದೇ Sonia Gandhi ಅವ್ರನ್ನ ಈಗ ಭೇಟಿಯಾದ್ರ ಡಿ ಕೆ. ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರನ್ನಷ್ಟೇ ಮೀಟ್ ಆಗಿದ್ರು, Sonia Gandhi ಅವ್ರನ್ನ ಭೇಟಿಗೆ ಸಮಯ ಕೇಳಿದ್ದೀನಿ ಅಂತ ಹೇಳಿದ್ರು. ಈಗ ಡಿ ಕೆ ಸೋನಿಯಾ ಮನೆಗೂ ಹೋಗಿ ಬಂದಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ, ಗೊತ್ತಾಗಬೇಕು ಇನ್ನಷ್ಟೇ ಅಧಿಕೃತವಾಗಿ. ಸೊ Sonia Gandhi ಅವರಿಗೆ ಅದನ್ನ ನೆನಪಿಸಿ ಬರ್ತಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಮೂಲಕವೂ ಕೂಡ dkshivakumar ದಾಳ ಉರುಳಿಸಿದ್ದಾರೆ. ಸೊ dkshivakumar ಅವರ ಪ್ರಯತ್ನ ವೇಗ ಪಡೆದುಕೊಂಡಿದೆ. ಆದ್ರೆ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮೊನ್ನೆ ಐದು ವರ್ಷ ಅಂತ ಹೇಳಿದ್ರಲ್ಲ, ಅದನ್ನೇ ರಿಪೀಟ್ ಮಾಡಿದ್ದಾರೆ ಬಿಟ್ರೆ ಹೊಸದೇನೂ ಹೇಳಿಲ್ಲ. ಬದಲಾಗಿ ಹೈಕಮಾಂಡ್ ನಿರ್ಧಾರ ತಗೊಂಡ್ರೆ ನಾನು ಅದಕ್ಕೆ ಬದ್ಧನಾಗಿರ್ಬೇಕಾಗತ್ತೆ ಅನ್ನೋ ಕಂಡೀಷನ್ ಹಾಕಿದ್ದಾರೆ ಅನ್ನೋದನ್ನ ಅವರೇ ಬಿಚ್ಚಿಟ್ಟಿದ್ದಾರೆ ಅನ್ನೋದು very very interesting.
One or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು. ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ both of us will be abiding. Kharge ಅವ್ರು ಹೇಳಬೇಕು, ರಾಹುಲ್ ಗಾಂಧಿ ಅವ್ರು ಹೇಳಬೇಕು ಅಲ್ವಾ, ವೇಣುಗೋಪಾಲ್ ಹೇಳಬೇಕು. ಮತ್ತೆ surjewala ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ವೇ ಇಲ್ಲ ಅಂತ.
ಅಲ್ಲ ಸರ್, ಈಗ
ಇದಕ್ಕಿಂತ ಕ್ಲಿಯರ್ ಆಗಿ ಹೇಳಕ್ಕೆ ಇನ್ನೇನು ಹೇಳ್ತಾ ಹೇಳ್ಬೇಕು?
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ sir
Yeah, rotational chief minister formula, sir, if there was any. Rotational chief minister formula, if there was any.
See, my answer is, whatever decision taken by the High Command, both of us will follow, will obey.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತಾ ಸರ್? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತ ಹೇಳಿ ಹೇಳಿದೀರಾ ಅಂತ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೀಸ್ತೋ ಅದೇ ರೀತಿ ನಡೀತು.
ಇಪ್ಪತ್ತೆಂಟಕ್ಕೆ ಅಂದ್ರೆ ನೀವೇ ಮುಂದುವರಿತೀರಿ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ?
ಎಲ್ಲಿಗೆ ಪುನಃ ಪುನಃ ಅದನ್ನೇ ತಿರುಗಿ ಪುರುಗಿ ಕೇಳಿದ್ರೆ ಏನ್ ಮಾಡೋದು?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ.
ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ high command what high command ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, dkshivakumar ಕೂಡ ಬದ್ಧ.
ಸರ್, ಈಗ ಇನ್ನೊಂದು ಗೊಂದಲ ಏನು ಅಂದ್ರೆ, ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಇಂಥದ್ದೊಂದು ಒಪ್ಪಂದ ಆಗಿತ್ತಾ ಅನ್ನೋಂಥದ್ರ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ.
ನೋಡಪ್ಪ, ನಾನು ಹೇಳಿದ್ದೀನಿ ಸ್ಪೆಸಿಫಿಕ್ ಆಗಿ ಹೈಕಮಾಂಡ್ನವರು ಏನು ಹೇಳಿದ್ದಾರೆ ಅಂತಂದರೆ, ಏನು ನಾವು ತೀರ್ಮಾನ ತಗೋತೀವಿ ಅದನ್ನು ಇಬ್ಬರು ಒಪ್ಕೋಬೇಕು ಅಂತ ಹೇಳಿದ್ದಾರೆ. ಹೈಕಮಾಂಡ್ನವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ, will be abiding the decision of the high command ಅಂತ ಹೇಳಿದ್ದೀನಿ. ಅದನ್ನು dkshivakumar ಹೇಳಿದ್ದಾರೆ, ನಾನು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್. ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಕುರ್ಚಿ ಖಾಲಿ ಇದೆಯಾ ಈಗ?
ಇದ್ರ ನಡುವೆ ನೊಣವಿನಕೆರೆ ಸ್ವಾಮೀಜಿಯವರು, dkshivakumar ಅವರ ಆರಾಧ್ಯ ದೈವ, ಅವರೊಂದು ಭವಿಷ್ಯವಾಣಿ ನುಡಿದಿದ್ದಾರೆ, ಈ ಅವಧಿಯಲ್ಲೇ ಸಿ ಎಂ ಆಗ್ತಾರೆ dkshivakumar ಅಂತ. ಅಂದ್ರೆ ಮುಂದಿನ ಅವಧಿ ಅಥವಾ ಯಾವತ್ತೋ ಸಿ ಎಂ ಆಗ್ತಾರೆ ಅಲ್ಲ, ಈ ಅವಧಿಯಲ್ಲಿಯೇ ಸಿ ಎಂ ಆಗ್ತಾರೆ ಅನ್ನುವಂಥ ಘೋಷಣೆ ಸಿದ್ದರಾಮಯ್ಯನವರ ಘೋಷಣೆಯ ಹೊತ್ತಲ್ಲೇ ಇಲ್ಲಿ ಮೊಳಗಿದೆ.
ಈ ಬಾರಿ ಸಿಎಂ ಅವರ ಸಂಕಲ್ಪದ ಮೇರೆಗೆ, ಭಕ್ತರ ಆಶಯ ಆಶೋತ್ತರದ ಮೇರೆಗೆ ರೈತ ಬಾಂಧವರು ರೈತ ಬಾಂಧವರು ಮತ್ತು ವರ್ತಕರು, ರಾಜಕೀಯ ಮುತ್ಸದ್ದಿಗಳು ಎಲ್ಲರೂ ಕೂಡ dkshivakumar ಪ್ರೀತಿಯ ಮಗನಾಗಿ ಬೆಳೆದಿರ್ತಕ್ಕಂಥವನಾಗಿದ್ದಾನೆ ಮತ್ತು ಸರ್ಕಾರದ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಠದ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡ್ತಾರೆ, ಮಾಡಲಿ, ಇದೇ ಬಾರಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ದಯಪಾಲಿಸಿದ್ದೇವೆ, ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಸೊ ಡೆವಲಪ್ಮೆಂಟ್ಸು ಕಾಣ್ತಿರೋದಷ್ಟೇ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಆಗ್ತಿದೆ ಅನ್ನೋದು ವೆರಿ ಕ್ಲಿಯರ್. ಡೆಲ್ಲಿಯಲ್ಲೇ ಕೂತು ಈ ಘೋಷಣೆ ಮೊಳಗಿಸೋ ಮೂಲಕ ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ಮತ್ತೊಮ್ಮೆ ಮೆಸೇಜ್ ಕೊಡೋ ಪ್ರಯತ್ನ ಮಾಡಿರಬಹುದು ಮತ್ತು ಶಾಸಕರನ್ನ ವಿಚಲಿತರಾಗದಂತೆ ಕಟ್ಟಿಡುವಂತಹ ಒಂದು ಪ್ರಯತ್ನವೂ ಆಗಿರಬಹುದು. ಆದರೆ ಕೊನೆಯಲ್ಲಿ ಆಡಿರುವ ಮಾತಿದೆಯಲ್ಲ, ಈ ಕ್ಷಣಕ್ಕೂ ಕೂಡ ಹೈಕಮಾಂಡ್ ನಿರ್ಧಾರ ತಗೊಳ್ಳೋದು ಬಾಕಿ ಇದೆ ಅನ್ನೋದರ ಸುಳಿವನ್ನು ಕೊಡ್ತಿದೆ. ಸೊ ಕೈಪಾಳ್ಯದಲ್ಲಿ ಹೊರಗಡೆ ಕಾಣ್ತಿರೋದು ಬೇರೆ, ಆದರೆ ಒಳಗಡೆ ಆಗ್ತಿರೋದೇ ಬೇರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.